ಹಾಯ್ ಹಲೋ ಗೈಸ್, ನಾನು ನಿಮ್ಮ ಮನೆ ಮಗಳು Lakshmi Lokesh ಮಾತಾಡ್ತಾ ಇದ್ದೀನಿ. ಸೊ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. Welcome back to Lakshmi Lokesh YouTube channel. So ಇವತ್ತು ಆ್ಯಕ್ಚುಲಿ ಥರ್ಡ್ ಸ್ಕ್ಯಾನಿಂಗ್ ರಿಪೋರ್ಟ್ ಮಾಡಿಸ್ಬೇಕು ಹೋಗ್ತಾ ಇದ್ದೀನಿ. ಹಾಸನಿಗೆ ಹೋಗ್ತಾ ಇದ್ದೀವಿ. ಸೊ ಹಾಸನಿಗೆ ಹೋಗಿ ಹಾಸ್ಪಿಟಲಿಗೆ ತೋರಿಸ್ಕೊಂಡು ಬರಬೇಕು. ಇನ್ನು ತೋರಿಸ್ಕೊಂಡು ಹಾಗೆ ಸ್ವಲ್ಪ ರಿಪೋರ್ಟಲ್ಲಿ ಏನು ಹೇಳ್ತಾರೆ, ರಿಕವರ್ ಆಗಿದೆಯಾ ಏನು ಅಂತ ಎಲ್ಲ ನೋಡ್ಕೊಂಡು ಬರಬೇಕು. ರಿಪೋರ್ಟೆಲ್ಲ ತೊಗೊಳ್ತಾ ಇದ್ದೀನಿ. ಸೊ ನೋಡ್ತಾ ಇರಬಹುದು, ರಿಪೋರ್ಟ್ ತೊಗೊಂಡಿದ್ದೀನಿ. ಈಗ ಹೋಗಬೇಕು. ಋತ್ವಿಕ್ ಆಲ್ರೆಡಿ ರೆಡಿಯಾಗಿ ಅಮ್ಮೋ ಅಮ್ಮೋ ಅಂತ ಕರಿ. ಏನಾ ಹೋಗೋಣ? ಹಾಂ, ಕೀ ತಗೊಂಡಾ? ಹಾಂ ನಡಿ, ಸ್ಲಿಪ್ಪರ್ ಹಾಕೊಂಡಾ? ಹಾಂ ನಡಿ. ಸೊ ನೋಡೋಣ ಹೋಗಿ ಏನು ಹೇಳ್ತಾರೆ ಅನ್ನೋದನ್ನು ಶೇರ್ ಮಾಡ್ತೀನಿ. ಸೊ ಬನ್ನಿ ಹಾಸ್ಪಿಟಲ್ಗೆ ಹೋಗ್ತಾ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಈಗ ಆ್ಯಕ್ಚುಲಿ ಅಕ್ಕನ ಮನೆ ಹತ್ರ ಬಂದಿದ್ದೀನಿ ಕಾರ್ ತೊಗೊಂಡು ಹೋಗೋಕ್ಕೆ. ಲೋಕಿ ಕಾರ್ ತರಕ್ಕೆ ಹೋಗಿದ್ದಾನೆ, ಇಲ್ಲೇ ನಿಂತಿದ್ದೀನಿ. ಯಾಕೆಂದರೆ ಅಲ್ಲೆಲ್ಲ ರಾಗಿ ಒಣಗಾಕಿದ್ದಾರೆ, ತೋರಿಸ್ತೀನಿ ನೋಡಿ. ಇಲ್ಲೆಲ್ಲ ರಾಗಿ ಒಣಗಾಕಿದ್ದಾರೆ. ತುಂಡಾಡ್ಕೊಂಡು ಹೋಗಬೇಕು ಅಂತ ಹೋಗಿಲ್ಲ, ಅಲ್ಲಿ ಕಾರ್ ತೊಗೊಂಡು ಅಲ್ಲಿ ಬರ್ತಾ ಇದ್ದಾನೆ. ಈಗ ಕಾರ್ ತೊಗೊಂಡು ಬಂದರೆ ಇನ್ನೇನು ಹೊರಡಬೇಕು. ಋತ್ವಿಕ್ ಆ್ಯಕ್ಚುಲಿ ಇಲ್ಲೇ ಬಾರು ಅಂದರೆ ಅವ್ರ ಅಪ್ಪನ ಜೊತೆನೇ ಹೋಗ್ತೀನಿ ಅಂತ ಹೋಗಿದ್ದಾನೆ. ಅವನಿಗೆ ಕಾರು ಅಂದರೆ ಒಂಥರ ಹುಚ್ಚು ಗೈಸ್. ಈಗ ಹಾಸ್ಪಿಟ್ಲಿಗೆ ಹೋಗಿ ಹಾಸ್ಪಿಟ್ಲ್ ಹತ್ರ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ, ಬನ್ನಿ ಹೋಗೋಣ. ಬೆಳಗ್ಗೆನೇ ಆ್ಯಕ್ಚುಲಿ ಟೋಕನ್ ಎಲ್ಲ ಬುಕ್ ಮಾಡಿದ್ದೀನಿ. ಟೋಕನ್ ನಂಬರ್ ಏಯ್ಟ್, ಇಲ್ಲಾಂದರೆ ಅಲ್ಲಿ ಹೋದ್ಮೇಲೆ ಕಾಯಬೇಕಾಗತ್ತೆ. ನಾ ಯಾವ ಹಾಸ್ಪಿಟಲ್ ಗೊತ್ತಿದೆ ನಿಮಗೆಲ್ಲ, ಜನಪ್ರಿಯ. ಅಲ್ಲಿ ಹೋಗಿ ಏನಂದರು ಅಂತ ಆಮೇಲೆ ಬಂದು ಶೇರ್ ಮಾಡ್ತೀನಿ.
ಸೊ ಆಸ್ಪತ್ರೆಗೆ ಹೋಗಿ ಆಸ್ಪತ್ರೆಗೆ ತೋರಿಸ್ಕೊಂಡು ಈಗ ಚೆನ್ನಾಗಿ ರಿಕವರ್ ಆಗಿದ್ದೀರಾ ಅಂತ ಹೇಳಿದ್ರು. ಸೊ ಅಲ್ಲಿಂದ ಡೈರೆಕ್ಟು ಇನ್ನು readymade doors ನೋಡೋಣ ಅಂತ ಹೇಳಿ ಬಂದಿದ್ದೆ. ಸೊ ನಿಮಗೆ ತೋರಿಸ್ತೀನಿ ನಾನು ಯಾವ ಡೋರ್ ಸೆಲೆಕ್ಟ್ ಮಾಡಿದ್ದೀನಿ ಅಂತ. ಮನೇಲಿ ಕ್ಯಾಟ್ಲಾಗ್ ತೊಗೊಂಡು ಬಂದಿದ್ದೀನಿ. ಸೊ ಮನೆಗೆ ಹೋಗಿ ವ್ಲಾಗು ಮತ್ತೆ ಕಂಟಿನ್ಯೂ ಮಾಡ್ತೀನಿ ಇದರಲ್ಲಿ. ಇವಾಗ ನಾವು ನೋಡ್ತಾ ಇರೋದು ಆ್ಯಕ್ಚುಲಿ ಇಲ್ಲಿ ಲೋಕಿ ಸೆಲೆಕ್ಟ್ ಮಾಡಿದರು, ಬಟ್ ನಾನು ಬಂದೆ ಬಂದೆ ನೋಡೋಣ ಅಂತ ಹೇಳಿ. ಸೊ ಬಂದಾಗ ಗೊತ್ತಾಯಿತು ಕೆಲವೊಂದು ಅದರಲ್ಲಿ thermocol doors ಮಿಕ್ಸ್ ಆಗಿದೆ. ಅದು ಬಂದವರು ಫೈಬರ್ doors ಅಂತ ಇದ್ದಾರೆ. ಇವಾಗ ಏನು ಲೋಕಿ ತೋರಿಸ್ತಾ ಇದ್ದಾನೆ ಅದು ನೋಡಿ. ಸೊ ಅದು ಹಿಂಗೆ ಪಿಂಚ್ ಮಾಡಿದ್ರೆ ಅದು ಹಂಗೆ ಒಳಗಡೆ ಹೋಗ್ತಿದೆ. ಇಲ್ಲಿ ನೋಡ್ತಿರ್ಬೋದು ನೀವು, ನೈಲಲ್ಲಿ ನಾನು ಪಿಂಚ್ ಮಾಡಿದ್ದೀನಿ, ಅದು ಹಂಗೆ ಒಳಗಡೆ ಹೋಗ್ತಿದೆ. ಸೊ ಸ್ವಲ್ಪ ಕೇರ್ಫುಲ್ಲಾಗೆ ತೊಗೊಳ್ಳಿ, ಯಾಕೆಂತ ಹೇಳಿದರೆ ಅದು ಯಾವುದೂ ಫೈಬರ್ doors ಅಲ್ಲ, thermocol doors. ಗೊತ್ತಿಲ್ಲದೆ ಇಲ್ಲ ಅಂದರೆ ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳ್ತಾರೆ, ಬಟ್ ನನಗೆ ಅದೇನು ಅಷ್ಟು ಸೆಟ್ ಆಗಲಿಲ್ಲ. thermocol ನೀರಲ್ಲಿ ನೆಂದರೆ ಹೋಗ್ಬಿಡುತ್ತೆ. ಇನ್ನು ಬಾಚಿಲ್ಗೂ ಕೂಡ ನಾವು ಪ್ಲಾಸ್ಟಿಕ್ ಡೋರೇ ನೋಡೋಣ ಅಂತ ಹೇಳಿ ನೋಡ್ತಾ ಇದ್ವಿ. ಇನ್ನು ಅದೆಲ್ಲ ಈಚೆ ಇದೆ ಅಂತ ಹೇಳಿದ್ರು. ಹಾಗೆ ಈಚೆ ಬಂದು ಇದು ರೂಮ್ಸ್ಗೆ ಹಾಕೋಣ ಅಂತ ಹೇಳಿ readymade doors ನೋಡ್ತಾ ಇದ್ವಿ. ಇದೇ ಕ್ವಾಲಿಟೀಲಿ ಸ್ವಲ್ಪ ಡಿಸೈನ್ಸ್ ಬೇರೆ. ಸೊ ಇನ್ನು ನಮ್ಗೆ ಯಾವ್ದ್ಯಾವ್ದು ಬೇಕೋ ಎಲ್ಲ ಸೆಲೆಕ್ಟ್ ಮಾಡಿದ್ವಿ. ಆ್ಯಕ್ಚುಲಿ ನಾವು ಹೋಗಿದ್ದು ಇದು ನಿಖಿಲ್ ಗ್ಲಾಸ್ ಅಂತ. ಇವರು ಪ್ಲೇವುಡ್ದು ಮತ್ತು ಗ್ಲಾಸ್ ಎರಡೂ ಮಾಡ್ತಾರೆ. ಇನ್ನು ಮನೆಗೆ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಗೈಸ್.
ಸೊ ಗೈಸ್, ಈಗಷ್ಟೇ ಮನೆಗೆ ಕೂಡ ಬಂದೆ. ಈಗ ಟೈಮ್ ಬಂದು ಆ್ಯಕ್ಚುಲಿ
ಟೂ ಫಾರ್ಟಿ ಫೈವ್ ಆಗಿದೆ, ತ್ರೀ ಓ ಕ್ಲಾಕ್ ಅಂದ್ಕೊಳ್ಳಿ. ಸೊ ಹಾಸ್ಪಿಟಲಲ್ಲಿ ಡಾಕ್ಟ್ರ್ ಏನು ಹೇಳಿದ್ರು ಅಂತ ಗೊತ್ತಲ್ಲ, ಇನ್ಮೇಲೆ ಬೆಲ್ಟ್ ಹಾಕೋದು ಬೇಡ ಅಂತ ಹೇಳಿದ್ದಾರೆ. ಯಾಕೆಂದರೆ ಇಷ್ಟು ದಿನ ಬೆಲ್ಟ್ ಹಾಕ್ಕೊಂಡೆ ಸಪೋರ್ಟಿವಾಗಿ ಕೂತಿದ್ನಲ್ಲ ಹಾಗಾಗಿ. ಬಟ್ ಇವಾಗ ಪರವಾಗಿಲ್ಲ, ಬೆಟರ್ ಫೀಲ್ ಆಗಿದೆ, ಚೆನ್ನಾಗಿದೆ. ಅಂದರೆ ಸ್ವಲ್ಪ ಬೊಗ್ಗೋದಕ್ಕೆ ಸ್ವಲ್ಪ ಕಷ್ಟ ಅನಿಸುತ್ತೆ ಅಷ್ಟೇ, ಅದು ಬಿಟ್ಟರೆ ಎಲ್ಲ ಚೆನ್ನಾಗಿದೆ. ಅವರು ಬೊಗ್ಗಿ ಬೊಗ್ಗಕ್ಕೂ ಕೂಡ ಟ್ರೈ ಮಾಡಿ ಅಂತ ಹೇಳಿದ್ದಾರೆ. ಬಟ್ ನಾನೇ ಬೇಡ, ರಿಸ್ಕ್ ತೊಗೊಳೋದು ಬೇಡ, ಸೊ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ತಗೋ ಮಾಡೋಣ ಅಂದ್ಕೊಂಡಿದ್ದೀನಿ. ಇನ್ನು ಮನೆಗೆ ಬಂದ ತಕ್ಷಣ ಸ್ವಲ್ಪ ಸುಸ್ತಾಯಿತು. ಇದು ಆ್ಯಕ್ಚುಲಿ ಶಬರಿಮಲೆಯಿಂದ ತಂದಿರೋ ಹಲ್ವಾ. ಎಷ್ಟು ಸ್ಪಾಂಜಿಯಾಗಿದೆ ನೋಡಿ. ಅದು ಪ್ರೆಸ್ ಮಾಡಿದ್ರೆ ನೋಡಿ, ಇಲ್ಲಿ ಪ್ರೆಸ್ ಮಾಡಿದ್ದೀನಿ, ಎಷ್ಟು ಒಳಗೋಗಿದೆ ಅಂತ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿದೆ. ನನಗಂತೂ ಬಾಟ್ಲಲ್ಲಿ ಬರುತ್ತಲ್ಲ ಶಬರಿಮಲೆ ಪ್ರಸಾದ, ಅದು ಅಂದರೆ ತುಂಬ ಅಂದರೆ ತುಂಬ ಫೇವ್ರೇಟು. ಸೊ ಹಾಗೆ ಬರ್ತಾ ಮರದ ಅಂಗಡಿಗೆ ಹೋಗಿ ವುಡ್ಡೆಲ್ಲ ನೋಡ್ಕೊಂಬಂದೆ ಅಂತ ನಿಮ್ಗಾಗಲೇ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಸೊ ನಾನು ಕ್ಯಾಟ್ಲಾಗ್ ಕೂಡ ಇಸ್ಕೊಂಡು ಬಂದಿದ್ದೀನಿ. ಯಾವ್ಯಾವ ಸೆಲೆಕ್ಟ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಸೊ ಇದು ಆ್ಯಕ್ಚುಲಿ ಅವ್ರ ಹತ್ರ ಕ್ಯಾಟ್ಲಾಗ್ ನಾನು ಇಸ್ಕೊಂಡು ಬಂದಿದ್ದೀನಿ. ಎಷ್ಟು ಡಿಸೈನ್ಸ್ ಇದೆ ಅಂತ ನೋಡಿ. ಇದು ಕೆಲವೊಂದು ಕಾಸ್ಟ್ಲಿದು ಇದೆ, ಕೆಲವೊಂದು ಕಡಿಮೆನೂ ಪ್ರೈಸಸ್ ಇದೆ. ಸೊ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಈಗ ಇಷ್ಟರಲ್ಲಿ ನಾನು ಯಾವ್ದು ಸೆಲೆಕ್ಟ್ ಮಾಡಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ. ಹಾಗೆ ಇನ್ನೂ ತುಂಬ ಇದೆ. ಸೊ ಇದೆಲ್ಲ ಪ್ಲೇನ್ಸ್ದು ಟೀಕ್ ವುಡ್ ಟೈಪ್ ಪಾಲಿಶ್ದು ಬರುತ್ತೆ. ಆಮೇಲೆ ಇಲ್ಲೆಲ್ಲ ಫ್ಲವರ್ಸಲ್ಲಿ ಕೊಟ್ಟಿದ್ದಾರೆ ನೋಡಿ, ಇದೆಲ್ಲ ಡಿಸೈನ್ಸು ಮತ್ತು ಇದೆಲ್ಲ ಫ್ಲವರ್ಸಲ್ಲಿ ಇದೇ ಥರ ಡಿಸೈನ್ಸು ತುಂಬ ಬೇರೆ ಬೇರೆದಿದೆ. ನಾನು ಯಾವ್ದು ಸೆಲೆಕ್ಟ್ ಮಾಡಿದ್ದೀನಿ ಅನ್ನೋದನ್ನು ನಿಮಗೆ ತೋರಿಸ್ತೀನಿ ನೋಡಿ. ಸೊ ನಾನು ಆ್ಯಕ್ಚುಲಿ ಸೊ ಪ್ಲೈನಾಗಿರಲಿ ನನಗೆ ಅಂಥೇಳಿ ಇದು ಇದನ್ನೊಂದು ಸೆಲೆಕ್ಟ್ ಮಾಡಿದ್ದೀನಿ. ಇದೆಲ್ಲ ಫುಲ್ ನೀವು ನೋಡ್ತಾ ಇರ್ಬೋದು, ಡಾರ್ಕ್ ಮೆರೂನ್ ಕಲರ್ ಇಲ್ಲಿದೆ, ಸೆಂಟ್ರಲ್ ಒಂದು ಡಿಸೈನ್ ಇದೆ. ಇಲ್ಲ ಈ ಡಿಸೈನ್ ಆಗಲಿ ಈ ಡಿಸೈನ್ ಆಗಲಿ ಅಂತ ಲೋಕಿ ಹೇಳ್ತಿದ್ರು. ನಾನು ಇದನ್ನು ಬೇಡ ಅಂದೆ, ಯಾಕಂತ ಹೇಳಿದ್ರೆ ಸೆಂಟ್ರಲ್ಲೆಲ್ಲ ವೈಟ್ ವೈಟ್ ಇದೆ, ಸೊ ಕೊಳೆ ಬೇಗ ಆಗುತ್ತೆ ಅಂತ. ಆಮೇಲೆ ಇದಿರಲಿ ಅಂತ ಹೇಳಿದ್ದೀನಿ. ಹಾಗೆಯೇ ಇದರಲ್ಲಿ ಈ ಥರದ್ದು ತೊಗೊಳೋಣ ಅಂತ ನೋಡಿದೆ, ಬಟ್ ಇದು ಯಾಕೋ ಫುಲ್ಲು ಡಾರ್ಕು ಓವರ್ ಕಲರ್ ಆಯಿತು, ನಮ್ಮ ಮನೆ ಪೇಂಟಿಗೆ ಇದು ಸೆಟ್ ಆಗಲ್ಲ ಅಂಥೇಳಿ ಇದನ್ನು ಸೆಲೆಕ್ಟ್ ಮಾಡಿಲ್ಲ. ಸೊ ಈ ಡಿಸೈನಲ್ಲಿ ಒಂದು ಮನೆಗೆ ಒಂದೊಂದು ಡಿಸೈನ್ ಹಾಕಿಸ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ಗ್ರೌಂಡ್ ಫ್ಲೋರಲ್ಲಿ ರೆಡಿಮೇಡ್ ಬಾಗಿಲು ಎರಡು ಬೇಕು. ಸೊ ಹಾಗಾಗಿ ಈ ಡೋರ್ ಸೆಲೆಕ್ಟ್ ಮಾಡಿದ್ದೀನಿ ಕೆಳಗಡೆ ಮನೆಗೆ. ಇನ್ನು ಮೇಲ್ಗಡೆ ಮನೆಗೆ ನೆಕ್ಸ್ಟ್ ಪೇಜಲ್ಲಿ ಇರಿ ತೋರಿಸ್ತೀನಿ. ಇಲ್ಲಿದೆ ನೋಡಿ ಇದು. ಬಟ್ ಇದು ವೈಟಲ್ಲಿ ಬೇಡ ನನಗೆ, ಮ ಬೇರೆ ಕಲರಲ್ಲಿ ಹಾಕಿ ಅಂತ ಹೇಳಿದ್ದೀನಿ. ಹಾಗೆ ಇದೊಂದು ಮನೆಗೆ, ಇದು ಒಂದು ಫ್ಲೋರಿಗೆ, ಇದೊಂದು ಫ್ಲೋರ್ಗೆ. ಇನ್ ಕೇಸ್ ನನಗೇನಾನ ಇದು ಕ್ಯಾನ್ಸಲ್ ಆದರೆ ಫಸ್ಟ್ ತೋರಿಸಿದ್ನಲ್ಲ ಅದು, ಆಮೇಲೆ ಈ ಡೋರು, ನೆಕ್ಸ್ಟ್ ಇಲ್ಲೊಂದಿದೆ ನೋಡಿ, ಇಲ್ಲಿದೆ ನೋಡಿ, ಇದು ಇದು ಈ ಮೂರನ್ನು ಸೆಲೆಕ್ಟ್ ಮಾಡಿದ್ದೀನಿ ಗೈಸ್.
ಸೊ ಯಾಕೆ ಆ ಮೂರು ಅನ್ನೋದನ್ನು ನಾನು ಹೇಳಿದ್ದೀನಿ. ಸೊ ಕೊಳೆ ಆದರೆ ಕಾಣಿಸಲ್ಲ ಅಂತ. ಒಂದು ಡೋರ್ ಕಾಸ್ಟ್ ಹೇಳ್ತೀನಿ. ಈಗ ಇದರಲ್ಲಿ ಬಂದು ಅಪ್ ಟು ಸಿಕ್ಸ್ ತೌಸಂಡ್ವರೆಗೂ ಇದೆ readymade doors. ನಾನು ಸೆಲೆಕ್ಟ್ ಮಾಡಿರೋದು ಬರೀ ಟೂ ತೌಸಂಡ್ ರುಪೀಸ್ ಅಷ್ಟೇ, two thousand seven hundred rupees ಇದೆ. ಬಟ್ ನಂಗೆ ಸಾಕು ಎರಡು ಸಾವಿರದ್ದೇ ರೂಮಲ್ಲಲ್ವ. ಸೊ ಮೇಯ್ನ್ ಡೋರು ಬಂದು ಚೆನ್ನಾಗಿರೋದೇ ಹಾಕ್ಸಿದ್ದೀನಿ, ಅದೇನು ನೆಸೆಸಿಟಿ ಇಲ್ಲ ಅನ್ನಿಸ್ತು. ಸೊ ಹಾಗಾಗಿ ಟೂ ತೌಸಂಡ್ ಹೇಳಿದ್ದಾರೆ, ಫೈನಲ್ಲು ತೌಸಂಡ್ ಸೆವೆನ್ ಹಂಡ್ರೆಡಿಗೆ ಮಾಡ್ಕೊಂಡಿದ್ದೀವಿ. ತೌಸಂಡ್ ಸೆವೆನ್ ಹಂಡ್ರೆಡ್ದು ಸಿಕ್ಸ್ doors ತೊಗೊಂಡಿದ್ದೀವಿ. ಮೇಲ್ಗಡೆದು ವೈಟಲ್ಲೇ ತೊಗೊಂಡಿದ್ದೀನಿ. ಟೋಟಲ್ ಒಟ್ಟು doors ತೊಗೊಂಡಿರೋದು ಸೆವೆನ್ doors ತೊಗೊಂಡಿದ್ದೀವಿ. ಸೊ ಇವತ್ತು ಹೋಗಬೇಕು, ನಾನು ಮನೆಗೆ ಬಂದು ಸೆಲೆಕ್ಟ್ ಮಾಡಿ ಹೇಳ್ತೀನಿ ಅಂತಂದಿದ್ದೆ. ಈಗ ಹೋಗಿ ಅವ್ರಿಗೆ ಒಂದು ಸ್ವಲ್ಪ ಅಡ್ವಾನ್ಸ್ ಅಮೌಂಟ್ ಕೊಟ್ಟು ಡಿಸೈನ್ಸ್ ಎಲ್ಲ ಸೆಲೆಕ್ಟ್ ಮಾಡಿರೋದು ಹೇಳ್ಬಿಟ್ಟು ಬರಬೇಕು. ನೋಡಿದ್ರಲ್ಲ ಗೈಸ್, ಇದಾಗಿತ್ತು. ಮರ ತೊಗೊಳ್ಬೇಕಾದ್ರೆ ಹುಷಾರಾಗಿರಿ. ಯಾಕಂತ ಹೇಳಿದ್ರೆ ನಮ್ಮ ಮನೆಯವ್ರಿಗೆ ಆ್ಯಕ್ಚುಲಿ ಒಂದು ನನ್ನ ನಿಮ್ಮ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಲ್ಲ, ಫೈಬರು ಅಂತ ಹೇಳಿದ್ರು, ಅದು ಫೈಬರ್ ಇರಲಿಲ್ಲ, ಥರ್ಮಕೋಲು. ಸೊ ವುಡ್ ಬಗ್ಗೆ ಸ್ವಲ್ಪ ಗೊತ್ತಿರೋರು ಹೋಗಿ, ಇಲ್ಲಾಂದರೆ ಇದೇ ಥರ ಯಾಮಾರಿಸ್ತಾರೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇಲ್ಲಿಗೆ ವ್ಲಾಗ್ ಮುಗಿಸ್ತಾ ಇದ್ದೀನಿ. Thank you guys, love you all, bye, take care.